ಎಸ್, ಗ್ರ್ಯಾಂಡ್ ಫಿನಾಲೆಯ ಕೊನೆಯ ದಿನ ನಿಜವಾಗ್ಲೂ ತುಂಬ ರೋಚಕವಾಗಿತ್ತು. ಆ್ಯಕ್ಚುಲಿ ನಾನು ಇವಾಗೇನು ಐದು ಜನ ಇದ್ದರೋ ಒಳಗಡೆ, ಅದರಲ್ಲಿ ವಿನಯ್ ಅವರು ಹೊರಗಡೆ ಹೋಗ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಯಾಕೆ ಅಂತಂದರೆ ಆ್ಯಕ್ಚುಲಿ ಬೆಳಗ್ಗೆ ಪ್ರೋಮೋ ನೋಡಿದ್ದೆ ನಾನು. ಪ್ರೋಮೋ ನೋಡಿರ್ಬೇಕಾದ್ರೆ ನಮ್ಮ ಕಿಚ್ಚ ಸುದೀಪ್ ಅವರ ಆ ಕಡೆ ಈ ಕಡೆ ವಿನಯ್ ಇರಲಿಲ್ಲ, ನಾಲ್ಕು ಜನ ಇದ್ದರು. ಓಕೆ, ನಾನು ವಿನಯ್ ಹೋಗ್ತಾರೆ ಹೋಗ್ತಾರೆ ಅಂದ್ಕೊಂಡಿದ್ರೆ ವಿಚಿತ್ರ ಅಂದರೆ ನೋಡಿ ಇವತ್ತು ಯಾವ ರೀತಿ ನಮ್ಮ ವರ್ತೂರವ್ರನ್ನ ಕಳಿಸ್ಬಿಟ್ರು ಅಂದರೆ, ನಮ್ಮ ಇವ್ರನ್ನ ನಮ್ರತ ಅವ್ರನ್ನ ಒಳಗಡೆ ಕಳಿಸ್ತಾರೆ. ನಮ್ರತ ಅವ್ರನ್ನ ಒಳಗಡೆ ಕಳಿಸ್ಬಿಟ್ಟು ಒಂದು ಚೀಟಿಯನ್ನು ಕೊಟ್ಬಿಟ್ಟು ಆ ಚೀಟಿನಲ್ಲೇ ಓಪನ್ ಮಾಡಬೇಕು, ಇದು ಯಾರನ್ನ ಇಲ್ಲಿ ಎಲಿಮಿನೇಷನ್ ಮಾಡ್ತಾಯಿದ್ದೀವಿ ಅನ್ನೋದು ಈ ಒಂದು ಚೀಟಿಲಿದೆ ಅಂದ್ಬಿಟ್ಟು ಕಳಿಸ್ಬಿಟ್ಟು ಆ್ಯಕ್ಚುಲಿ ಒಳಗಡೆ ಬಂದು ನಮ್ರತ ಎರಡು ಸಾಂಗಿಗೆ ಡ್ಯಾನ್ಸ್ ಮಾಡಿ ಆಮೇಲೆ ಆ್ಯಕ್ಚುಲಿ ಕಾರ್ತಿಕ್ ಅವರೇ ಸಾರಿ ನೀವು ನಡೀರಿ ಹೊರಗಡೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾರೆ ಕಾರ್ತಿಕ್ ಅವ್ರನ್ನ. ಆಮೇಲೆ ಕಾರ್ತಿಕ್ ಅಲ್ಲ ಸುಮ್ಮನೆ ಫ್ರಾಂಕ್ ಮಾಡಿದೆ ಅಂತ ಆ ನಂತರ ಸಂಗೀತ ಬರಬೇಕು ಅಂದ್ಬಿಟ್ಟು ಸಂಗೀತನ ಹೊರಗಡೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೂ ಕೂಡ ಫ್ರಾಂಕ್ ಅಂತ ಹೇಳ್ತಾರೆ. ಕೊನೆಯದಾಗಿ ನಮ್ಮ vartur santosh ಅಣ್ಣನ, ಎಸ್ ಅಣ್ಣ ನೀವು ನಿಜವಾಗ್ಲೂ ಎಲಿಮಿನೇಷನ್ ಆಗಿದ್ದೀರಿ, ಹೊರಗಡೆ ಬನ್ನಿ ಅಂದ್ಬಿಟ್ಟು ಆ ಚೀಟಿಲಿ ಬರೆದಿರೋದನ್ನು ಕೂಡ ತೋರಿಸ್ಬಿಟ್ಟು ಕರ್ಕೊಂಡು ಹೊರಗಡೆ ಹೋಗ್ತಾಳೆ. ನಮ್ಮ ವರ್ತೂರಣ್ಣ ಆ್ಯಕ್ಚುಲಿ ಲಾಸ್ಟಲ್ಲಿ ಹೊರಗಡೆ ಹೋಗ್ಬೇಕಾದ್ರೆ ಬಿಗ್ ಬಾಸ್ಗೆ ಫುಲ್ಲು ಕೈ ಕಾಲು ಎಲ್ಲ ಹಂಗಾತ ಬಿದ್ದುಬಿಡ್ತಾರೆ. ನಮಸ್ಕಾರ ಮಾಡ್ತಾರೆ, ಹಂಗಂತ ಬಿದ್ದುಬಿಟ್ಟು ನಮಸ್ಕಾರವನ್ನು ಮಾಡಿಕೊಂಡು ಜೈ ಹಳ್ಳಿಕಾರ್ ಅಂತಾರೆ. ಮನೇಲಿ ಇರ್ತಕ್ಕಂಥವ್ರು ಜೈ ಹಳ್ಳಿಕಾರ್ ಅಂತಾರೆ. ಎಸ್, ನಮ್ಮ ವರ್ತೂರಣ್ಣ ಆ್ಯಕ್ಚುಲಿ ತುಂಬ ಜನಕ್ಕೆ ಆ್ಯಕ್ಚುಲಿ ಆಂಧ್ರದಲ್ಲಿ ರೈತರನ್ನು ಗೆಲ್ಲಿಸಿದ್ರು, ಇಲ್ಲೂ ರೈತರನ್ನು ಗೆಲ್ಲಿಸ್ತಾರೆ ಅಂದ್ಕೊಂಡಿದ್ರು, ಆದರೆ ಇದು ಸಾಧ್ಯವಾಗಲಿಲ್ಲ. ಇದ್ರ ಬಗ್ಗೆ ನಿಮ್ಗೆ ಅನ್ನಿಸ್ತಿದೆ ಕಮೆಂಟ್ ಮಾಡಿ.